ಇತ್ತು. ಪ್ರತಿನಿತ್ಯ ಊಟಕ್ಕೆ ಮುಂಚೆ, ಹಗಲಿಗೀಗಲೂ ಎಲ್ಲರೂ ಎಲ್ಲೆಲ್ಲೋ ಹೋಗಿರ್ತಾರೆ, ರಾತ್ರಿ ಊಟಕ್ಕಂತೂ ಒಟ್ಟಿಗೆ ಸೇರಿರ್ತಾರೆ. ಊಟಕ್ಕೆ ಮುಂಚೆ ಕೂತ್ಕೊಂಡು ಒಂದಿಷ್ಟು ಪಾರಾಯಣ, ಒಂದು ಅಧ್ಯಾಯ ಗೀತಾ ಪಾರಾಯಣ, ಒಂದಿಷ್ಟು ಭಜನೆ ಮಾಡಿ ಒಟ್ಟಿಗೆ ಊಟ ಮಾಡೋದು. ಭಜನ ಆಮೇಲೆ ಭೋಜನ, ಇದು ಪದ್ಧತಿ ಇತ್ತು. ಈಗೆಲ್ಲ ಕಡಿಮೆ ಆಗಿದೆ. ಹೀಗೆ ಆನೆ ಅಲ್ಲಿ ಇದು ಸ್ತೋತ್ರ ಮಾಡಿದಾಗ ಭಗವಂತ ಪ್ರಕಟನಾದ, ಆನೆಯನ್ನು ಉದ್ಧಾರ ಮಾಡಿದ. ಇದೇ gajendramoksha. ಈಗ ನಮಗೇನು ಸಂಬಂಧ? ನಾವೆಲ್ಲಿಯೂ ಹೋಗಿ ಮೊಸಳೆ ಬಾಯಿಗೆ ಸಿಕ್ಕಿಬಿದ್ದಿಲ್ಲ, ನಮಗೇನು ಆಪತ್ತು ಬಂದಿಲ್ಲ, ನಾವ್ಯಾಕೆ ಮಾಡಬೇಕು ಅಂತಂದರೆ, ಆಪತ್ತು ಅಂದರೆ ಮೊಸಳೆ ಬಾಯಿಗೆ ಸಿಕ್ಕಿಬೀಳೋದೇ ಆಪತ್ತು ಅಂತ ಅರ್ಥ ಅಲ್ಲ. ಕೆಲವರು ಕೇಳ್ತಾರೆ, ನಾವ್ಯಾಕೆ ಭಾಗವತ ಕೇಳಬೇಕು? ಪರೀಕ್ಷಿತ್ ರಾಜ ಶಮೀಕೃಷಿಗಳ ಕೊರಳಿಗೆ ಹಾವು ಹಾಕಿದ್ದ, ಅದಕ್ಕೆ ಅವನಿಗೆ ಶಾಪ ಬಂದಿತ್ತು, ಅವನು ಭಾಗವತ ಕೇಳಿದ. ನಾವು ಯಾರ ಕೊರಳಿಗೆ ಹಾವು ಹಾಕಿಲ್ಲ, ನಾವೇನು ಹಾವು ಹಾಕಿಲ್ಲ, ನಮಗೂ ಯಾರೂ ಶಾಪ ಕೊಟ್ಟಿಲ್ಲ, ನಮಗ್ಯಾಕೆ ಭಾಗವತ ಅಂತ ಕೇಳುವವರಿದ್ದಾರೆ. ಆದರೆ ನಮಗೆ ಬರುವ ಆಪತ್ತು ಅಂತಂದರೆ ಮೊಸಳೆ ಬಾಯಿಗೆ ಸಿಕ್ಕಿಬೀಳೋದೇ ಅಲ್ಲ. ಶಾಸ್ತ್ರದಲ್ಲಿ ಹೇಳ್ತಾರೆ, ಆಪತ್ತು ಅಂದ್ರೇನು, ಸಂಪತ್ತು ಅಂದ್ರೇನು. ವಿಪದ್ ವಿಸ್ಮರಣಂ ವಿಷ್ಣೋ ಸಂಪನ್ ನಾರಾಯಣ ಸ್ಮೃತಿ. ವಿಪತ್ತು ಆಪತ್ತು ಅಂತಂದರೆ ಭಗವಂತನ ಮರವೇ ವಿಪತ್ತು. ಭಗವಂತನನ್ನು ಮರೆತವ ದೊಡ್ಡ ಆಪತ್ತು ಅದೇ. ಭಗವಂತನ ಸ್ಮರಣೆ ಇತ್ತು ಅಂತಂದರೆ ಅದಕ್ಕಿಂತ ಸಂಪತ್ತು ಬೇರೆ ಇಲ್ಲ. ದಿನಾ ಹರಿಸ್ಮರಣೆ ಬಂತು ಅಂದರೆ ಅವನಷ್ಟು ಶ್ರೀಮಂತ ಮತ್ತೊಬ್ಬ ಅಲ್ಲ, ಅಷ್ಟು ಸಂಪತ್ತು ಅಂತ ಅರ್ಥ. ಹರಿಸ್ಮರಣೆಯೇ ಸಂಪತ್ತು, ಭಗವಂತನ ಮರವೇ ಮರೆಯೋದೇ ವಿಪತ್ತು. ಕೇಳ್ತಾರೆ, ಆರೋಗ್ಯವಾಗಿದ್ದೀರಾ ಅಂತ. ಆರೋಗ್ಯವಾಗಿದ್ದೀರಾ ಅಂತಂದಾಗ ಹೇಳ್ತಾರೆ, ಏನು ಆರೋಗ್ಯ? ಕಿವಿ ಹರಿಕಥಾ ಶ್ರವಣ ಮಾಡಲಿಲ್ಲ, ಅದರಿಂದ ಕಿವಿ ಸರಿ ಇಲ್ಲ. ನಾಲಿಗೆ ನೈವೇದ್ಯದ ರುಚಿ ನಾಲಿಗೆಗಿಲ್ಲ, ತುಳಸಿ ಮಿಶ್ರಿತವಾದ ನೈವೇದ್ಯ ಇಲ್ಲ, ಆದ್ದರಿಂದ ನಾಲಿಗೆ ರುಚಿ ಕೆಟ್ಟೋಗಿದೆ. ಯಾವ ರೋಗವು ಎನಗೆ ದೇವಧನ್ವಂತರಿ ಅಂತಾರೆ. ಯಾವ ರೋಗವೋ ಏನೋ, ಕಿವಿ ಹರಿಕಥೆ ಕೇಳಲಿಕ್ಕೆ ಹೋಗ್ತಾ ಇಲ್ಲ, ಕಣ್ಣು ಭಗವಂತನ ದರ್ಶನ ಮಾಡೋದಿಲ್ಲ, ಮೂಗು ಪರಮಾತ್ಮನಿಗೆ ಏರಿಸಿದಂಥ ಹೂವು ತುಳಸಿ ವಾಸನೆ ನೋಡೋದಿಲ್ಲ, ನೈವೇದ್ಯದ ರುಚಿ ನಾಲಿಗೆಗೆ ಬೇಡವಾಗಿದೆ, ಕಾಲು ಹರಿಮಂದಿರಕ್ಕೆ ಹೋಗ್ತಾ ಇಲ್ಲ, ಕೈ ಹರಿಯ ಪೂಜೆ ಅರ್ಚನೆ ಮಾಡ್ತಾ ಇಲ್ಲ, ಒಂದು ಹೂವೇರಿಸಿಲ್ಲ ದೇವರಿಗೆ, ಕೈ ಅಭಿಷೇಕ ಮಾಡಿಲ್ಲ. ಇದೇ ರೋಗ ನನಗೆ ಅಂತಾರೆ ದಾಸರು. ಆವ ರೋಗವು ನನಗೆ ದೇವಧನ್ವಂತರಿ ಅಂತ ಒಂದು ಹಾಡು. ಇದೇ ರೋಗ. ಅದಿಲ್ಲ, ಚೆನ್ನಾಗಿ ಮಾಡ್ತಾ ಇದ್ದೀವಿ ನಾವು ಅಂದರೆ ಅದರಷ್ಟು ಆರೋಗ್ಯ ಮತ್ತೊಂದಿಲ್ಲ. ಅದೇ ಸಂಪತ್ತು. ಸಂಪತ್ತು ಅಂದರೆ ಸಂಪನ್ ನಾರಾಯಣ ಸ್ಮೃತಿ ಅಂತಾರೆ. ನಾರಾಯಣ ಸ್ಮರಣೆಯೇ ದೊಡ್ಡ ಸಂಪತ್ತು. ರಾಘವೇಂದ್ರ ಸ್ವಾಮಿಗಳಿಗೆ ಹೇಳಿದ್ರಂತೆ, ಇಷ್ಟು ಬಡತನ ಬಂದಿದೆ, ರಾಯರಿಗೆ ಬಹಳ ಬಡತನ ಇತ್ತು ಪೂರ್ವಾಶ್ರಮದಲ್ಲಿ, ಯಾಕೆ ನೀವು ಬೇರೆ ಕಡೆ ಹೋಗಿ ರಾಜಾಶ್ರಯ ಪಡಿಬಾರ್ದು ಅಂತಂದರೆ, ದಿನಾ ಸುಧೀಂದ್ರ ತೀರ್ಥರ ಹತ್ರ ಪಾಠ, ಶಿಷ್ಯರಿಗೆ ಪಾಠ ಹೇಳೋದು, ಭಾಗವತಾದಿ ಗ್ರಂಥಗಳ ಅವಲೋಕನೆ, ಇಷ್ಟೆಲ್ಲ ಇರುವಾಗ ನನ್ನನ್ನು ಬಡವ ಅಂತ ಯಾರಂತಾರೆ? ನಾನು ಯಾಕೆ ಬಡವ? ಲಕ್ಷ್ಮೀಪತಿಯಾದ ಭಗವಂತನ ಸ್ಮರಣೆ ದಿನಾ ನನ್ನ ತಲೆಯಲ್ಲಿದೆ, ಅದಕ್ಕಿಂತ ಸಂಪತ್ತು ಮತ್ತೊಂದು ಉಂಟಾ? ಇದು ರಾಯರ ಉದ್ಗಾರ. ಹೀಗೆ gajendramoksha ಹೇಳೋದೇನು ಅಂತಂದರೆ, ಆಪತ್ತು ಬಂದಾಗ ಅಂತಂದರೆ ಭಗವಂತನ ಮರವು ಬಂದಾಗ ನಾವು ಪರಮಾತ್ಮನ ಮರವು ಹೋಗುವಂತೆ, ನಿತ್ಯ ಸ್ಮರಣೆ ಬರುವಂತೆ ಅಂಥ ಪುಸ್ತಕಗಳನ್ನು ಓದಬೇಕು, ಅಂಥ ಕಥೆಗಳನ್ನು ಕೇಳಬೇಕು, ಯಾವಾಗಲೂ ಸಂಪನ್ನರಾಗಿಯೇ ಇರ್ತೇವೆ ಅಂತ ಅರ್ಥ. ಭಗವಂತನೂ ಕೂಡ ಕಾಯ್ತಾ ಇರ್ತಾನೆ. ಭಕ್ತರಿಗೆ ಆಪತ್ತು ಬಂದಾಗ ತುದಿಗಾಲಿನಲ್ಲಿ ನಿಂತಿರ್ತಾನಂತೆ, ಪ್ರಕಟ ಆಗಬೇಕು ಆಗಬೇಕು. ಆದರೆ ಸ್ತೋತ್ರ ಮಾಡೋದು ತಡ ಆದರೆ ಭಗವಂತ ಪ್ರಕಟ ಆಗೋದು. ಸೂರ್ಯ ಕಾಯ್ತಿರ್ತಾನಂತೆ, ಇವರು ಮನೆ ಒಳಗೆ ನುಗ್ಗೋಣ, ಬೆಳಕು ನುಗ್ಗಿಸೋಣ ಅಂತ. ನಾವು 9 ಗಂಟೆವರೆಗೂ ಬಾಗಿಲು ಹಾಕ್ಕೊಂಡೇ ಇದ್ದರೆ ಪಾಪ ಸೂರ್ಯ ಹೊರಗೇ ನಿಂತಿರ್ತಾನೆ. ಬಾಗಿಲು ತೆಗೆದು ಕೂಡಲೇ ಬೆಳಕು ಒಳಗೆ ನುಗ್ತದೆ, ಬಾಗಿಲು ತೆಗೆದು ಕೂಡಲೇ ಒಳಗೆ ನುಗ್ತದೆ, ಕಿಟಕಿ ಬಾಗಿಲು ತೆಗೆದು ಕೂಡಲೇ ಬೆಳಕು ಒಳಗೆ ಬರ್ತದೆ. ಹಾಗೆ ಭಗವಂತ ಕಾಯ್ತಿರ್ತಾನಂತೆ. ಯಾವಾಗ ಬಾಗಿಲು ತೆಗಿತಾರೆ ಇವರು, ಯಾವಾಗ ಒಳಗೆ ನುಗ್ಗೇನೋ ಅಂತ ಕಾಯ್ತಾ ಇರ್ತಾನೆ ಪರಮಾತ್ಮ. ನಾವು ಮಾತ್ರ ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿ, ನೀನೇ ತೆಗಿಬೇಕು ಅಂತ ನಾವು ತೆಗೆಯೋದೇ ಇಲ್ಲ. 9 ಗಂಟೆ ಆದರೂ ಮಲ್ಕೊಂಡಿದ್ದರೆ ಬಾಗಿಲು ತೆಗೆಯೋದು ಯಾವಾಗ, ಭಗವಂತ ಬರೋದು ಯಾವಾಗ? ಹೀಗೆ gajendramoksha ನಡೆದದ್ದು 4ನೇ ಮನ್ವಂತರದಲ್ಲಿ. ಇದನ್ನು ಪ್ರತಿನಿತ್ಯ ಬೆಳಗ್ಗೆದ್ದು ಸ್ಮರಣೆ ಮಾಡಬೇಕಂತ. ಪ್ರತಿನಿತ್ಯ ಸ್ಮರಣೆ ಮಾಡೋದರಿಂದ ಮರಣಕಾಲದಲ್ಲಿ ಹರಿಸ್ಮರಣೆ ಬರ್ತದೆ ಅಂತ ಉಂಟು. ಅದರ ಫಲ ಹೇಳ್ತಾರೆ. ತೇಷಾಂ ಪ್ರಾಣಾತ್ಯಯೇ ಚಾಹಂ ದದಾಮಿ ವಿಮಲಾಂ ಮತಿಂ ಏಸ್ತುವಂತನೇನಾಂಗ ಪ್ರತಿಬುದ್ಧ ನಿಶಾತ್ಯಯೇ. ನಿಶಾ ಹೋದ ಮೇಲೆ ಅಂದರೆ ರಾತ್ರಿ ಕಳೆದ ಮೇಲೆ ಬೆಳಗ್ಗೆದ್ದು ಕೂಡಲೇ ಗಜೇಂದ್ರ ವರದನ ಸ್ಮರಣೆ ಮಾಡಿದರೆ ಮರಣಕಾಲದಲ್ಲಿ ನನ್ನ ನೆನಪು ಕೊಡ್ತೇನೆ ಅವರಿಗೆ ಅಂತ ನಾವು ಕೇಳೋದೇ ಅದು. ಮರಣಕಾಲದಲ್ಲಿ ನಿನ್ನ ಚರಣ ಸ್ಮರಣೆ ಕರುಣಿಸಯ್ಯ ನಾರಾಯಣ ಅಂತ ಹಾಡಿನಲ್ಲಿ ಕೇಳ್ತೇವೆ. ಅದು ಕೊಡೋದು gajendramoksha. ಇದು 4ನೇ ಮನ್ವಂತರ. 5 ರೈವತ ಮನ್ವಂತರ, 6ನೇದ್ದು ಚಾಕ್ಷುಷ ಮನ್ವಂತರ. ಚಾಕ್ಷುಷ ಮನ್ವಂತರದಲ್ಲಿ ದೇವದಾನವರು ಒಟ್ಟಾಗಿ ರಾಜಿ ಮಾಡಿಕೊಂಡು ಒಟ್ಟಾಗಿ ಸಮುದ್ರ ಮಥನ ಮಾಡಿದ್ದು. ಯಾಕೆ ದೇವದಾನವರು ಒಟ್ಟಾದರು, ಯಾಕೆ ಸಮುದ್ರ ಮಥನ ಮಾಡಿದರು? ದೇವತೆಗಳು ಅಂದರೆ ಸಜ್ಜನರು, ಸಾತ್ವಿಕರು, ದೈತ್ಯರು ತಾಮಸರು. ಸಾತ್ವಿಕರು ತಾಮಸರು ಒಟ್ಟಾಗೋದು ಅಂದರೆ ಏನು, ಯಾಕೆ ಒಟ್ಟಾದರು? ಪರೀಕ್ಷಿತ್ ರಾಜ ಕೇಳಿದಾಗ ಶುಕಾಚಾರ್ಯ ಹೇಳ್ತಾರೆ, 6ನೇ ಮನ್ವಂತರದಲ್ಲಿ ಮಂದ್ರಧೃತ ಅಂತ ಒಬ್ಬನು ಇಂದ್ರ ಪದವಿಯಲ್ಲಿದ್ದ.